Trend ಆಗ್ತಿರೋದೇನ್ ಗೊತ್ತಾ? ಈ ಮುತ್ಯ ಬಿಸ್ನೆಸ್. ಈ ರಾಶಿದ್ ಹೋಗಿ ಐದು ದಿನಗಳ ಕಾಲ ಮುಳ್ಳಿನ ಬೇಲಿ ಇರುತ್ತಲ್ಲ, ಅದ್ರ ಮೇಲೆ ಕುತ್ಕೊಳ್ತಾನೆ. ಒಂದು ಬಾಟಲ್ ಕ್ಯಾಪ್ ಅಲ್ಲಿ ನೀರ್ ತುಂಬಿಸಿ ಆ ನೀರ್ನ ಸೀದಾ ಬಾಯಿ ಒಳಗಡೆ ಹಾಕ್ತಾನೆ. ಇವನು ನೀರಲ್ಲಿ ದೀಪ ಹಚ್ಚಿ ಅದನ್ನೇ ದೊಡ್ಡ ಪವಾಡ ಅನ್ನೋ ರೀತಿ ತೋರಿಸ್ಕೊಂಡು ಇವನ್ ಹಿಂದೆ ಜನಗಳು ಅಲಿಯೋ ರೀತಿ ಮಾಡ್ಕೊಂಡಿದ್ದಾನೆ. ನಮ್ಮ ಉತ್ತರ ಕರ್ನಾಟಕ ರೀಜನ್ ಅಲ್ಲಿ ಹನ್ನೊಂದು ಸಾವಿರ ಪೇಷಂಟ್ಸ್ಗೆ ಟ್ರೀಟ್ ಮಾಡ್ಲಿಕ್ಕೆ ಒಬ್ಬ ಡಾಕ್ಟರ್ ಇದ್ದಾನೆ. ಅಂಡ್ ಇದು ಬಿಗ್ಗೆಸ್ಟ್ ಅಡ್ವಾಂಟೇಜ್ ಈ ಮುತ್ಯಗಳಿಗೆ. ಕುರಾನ್ ಕಿ ಕಸಂ ಮಾಡಿ ಹೇಳ್ತಾ ಇದ್ದೀನಿ, ಈ ಎಲ್ಲಾ ಮುತ್ಯಗಳದ್ದು ನಾಟಕ ಅಷ್ಟೇ. ಆರು ತಿಂಗಳ ಹಿಂದೆ ನಾನು ಈ ಒಂದು ಮುತ್ಯ ಬಿಸ್ನೆಸ್ ಬಗ್ಗೆ ವಿಡಿಯೋ ಮಾಡಿದಾಗ ಅದರಲ್ಲಿ ಯು ಪಿನ ಹಾತ್ರಸಲ್ಲಿ ನಡೆದಿರುವಂತಹ ಒಂದು ಇನ್ಸಿಡೆಂಟ್ ಬಗ್ಗೆ ಹೇಳಿದ್ದೆ. ಹರಿಬೋಲೆ ಬಾಬಾ ಅಂತ ಒಬ್ರು ಇದ್ರು, ಅವ್ರದ್ದೊಂದು ಪ್ರೋಗ್ರಾಮ್ ಇರುತ್ತೆ. ಅಂಡ್ ಆ ಒಂದು ಪ್ರೋಗ್ರಾಮ್ ಅಲ್ಲಿ ಸುಮಾರು ಎಂಬತ್ತು ಸಾವಿರ ಜನ ಬರಬಹುದು ಅಂತ ಅವರೊಂದು ಅಂದಾಜು ಹಿಡಿದಿದ್ರು. ಅಂಡ್ ಅದರ ಅಕಾರ್ಡಿಂಗ್ ಅಲ್ಲಿ ಅರೇಂಜ್ಮೆಂಟ್ಸ್ ಮಾಡಿದ್ದು ಕೂಡ. ಆದ್ರೆ ಆ ಬಾಬಾನ ಪ್ರೋಗ್ರಾಮ್ ಸ್ಟಾರ್ಟ್ ಆದಾಗ ಅಲ್ಲಿ ಎಂಬತ್ತು ಸಾವಿರ ಜನ ಅಲ್ಲ, ಎರಡೂವರೆ ಲಕ್ಷ ಜನ ಬರ್ತಾರ. ಸೊ ಆಲ್ರೆಡಿ ಇಷ್ಟೊಂದು ಗದ್ದಲ ಇರ್ಬೇಕಾದ್ರೆ ಆ ಬಾಬಾ ಏನ್ ಹೇಳ್ಬಿಡ್ತಾನೆ?